ದುಡ್ಡು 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 ಪಂದು ದಾಯೆ ಅಂಗಲ್ಪು, ಬದುಕುಡು ನಂಕ್ ಒದಗುನ ಏಪಲ ಗೇನದವೇ ಬೊಲ್ಪು. ದುಡ್ಡು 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 ಪಂದು ದಾಯೆ ಅಂಗಲ್ಪು, ಬದುಕುಡು ನಂಕ್ ಒದಗುನ ಏಪಲ ಗೇನದವೇ ಬೊಲ್ಪು. ಮರ್ಲು ಕಟ್ಟಾವುಂಡು ಅವು ನಮನ್ ಬಗ್ಗೆರ ಬಲ್ಲಿ ನಮಾಯಿಕ್, ಸಾಮರ್ಥ್ಯನೇ ಮೆರವೊಡು ಎದುರುಡು ಅವು ಉಪ್ಪಡು ಕರೆಬರಿ. ಮರ್ಲು ಕಟ್ಟಾವುಂಡು ಅವು ನಮನ್ ಬಗ್ಗೆರ ಬಲ್ಲಿ ನಮಾಯಿಕ್, ಸಾಮರ್ಥ್ಯನೇ ಮೆರವೊಡು ಎದುರುಡು ಅವು ಉಪ್ಪಡು ಕರೆಬರಿಕ್. ದುಡ್ಡು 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 ಪಂಡು ದಾಯೆ ಅಂಗಲ್ಪು, ಪತ್ತೆರೆ ಪೋಂಡ ತುಚ್ಚೆರೆ ಬರ್ಪುಂಡು ಉಂದೆನಲ್ಲ ಕತೆ ಅವ್ವೆ. ಆಸೆದ ಸಂಕೊಲೆ ಗೋಡಿಯೊಂದೇ ಬೋಪುಂಡು ಕೆರೆತಿಲೆಕ ಬೊಂಡದ ಬಾವಿ. ಪತ್ತೆರೆ ಪೋಂಡ ತುಚ್ಚೆರೆ ಬರ್ಪುಂಡು ಉಂದೆನಲ್ಲ ಕತೆ ಅವ್ವೆ. ಆಸೆದ ಸಂಕೋಲೆ ಗೋಡಿಯೊಂದೇ ಪೋಪುಂಡು ಕೆರೆತಿಲೆಕ ಬೊಂಡದ ಬಾವಿ.
ನನೇತ್ ಜನ ಉಲ್ಲೆರ್.
ದುಡ್ಡು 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 ಪಂಡು ದಾಯ ಅಂಗಲ್ಪು, ದುಡ್ಡುದ ಅರಂತಡೆ ಕಟ್ಟುದು ಕುಲ್ಲುಂಡ ಮೂಜಿ ದಿನ ಉಪ್ಪು, ನಾಲ್ನೇ ದಿನೊಟ್ಟು ಮಾಯಕ ಆವು ನೀರುಡು ದೀತಿನ ಉಪ್ಪು.
ನನ ಈರ್.
ದುಡ್ಡುದ ಅರಂತಡೆ ಕಟ್ಟುದು ಕುಲ್ಲುಂಡ ಮೂಜಿ ದಿನ ಉಪ್ಪು, ನಾಲ್ನೇ ದಿನೊಟ್ಟು ಮಾಯಕ ಆವು ನೀರುಡು ದೀತಿನ ಉಪ್ಪು. ದುಡ್ಡು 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 ಪಂಡು ದಾಯೆ ಅಂಗಲ್ಪು, ಐನ ಪಿರವುಡೆ ಪೋದು ಪೋದು ದಾಯಕ ಕಳೆವುಡು ಸಂಬಂಧ. ದುಡ್ಡುನು ಮದಪುಲೆ ಮೋಕೆನು ಒರಿಪುಲೆ ತರತಿಲೆ ಕಾಪುಡು ಗಂಧ. ಐನ ಪಿರವುಡೆ ಪೋದು ಪೋದು ದಾಯಕ ಕಳೆವುಡು ಸಂಬಂಧ, ದುಡ್ಡುನು ಮದಪುಲೆ ಮೋಕೆನು ಒರಿಪುಲೆ ತರತಿಲೆ ಕಾಪುಂಡು ಗಂಧ. ದುಡ್ಡು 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 ಪಂಡು ದಾಯೆ ಅಂಗಲ್ಪು, ಬದುಕಡು ನಂಕು ಒದಗುಣ ಏಪಲ ಏನದವೇ ಬದುಕು.